ಈ ನನ್ನ ಹಾಟ್ಯಾಗ ಮದ್ವಿ ಮಾಡ್ಯಾವು, ಹೆಂಡತಿ ಕರ್ಕೊಂಬರ್ರಿ ಅಂತ ಜೀವ ತಿನ್ನಾಕತ್ಯಾನ. ನಿನ್ನ್ಯಾರ ಹೋಗ್ಯದ ಪಾನ್ಸ್ಗ, ಮನ್ಯಾಗ ಉಪ್ಪಿಲ್ಲ ಖಾರಿಲ್ಲ, ಬಗರೆ ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅತಾನ. ಏನ್ ಮಾಡ್ಬೇಕು ರಮೇಶ?
ಯಾಕೆವ?
ನಿನ್ ಹೆಂಡತಿ ಕರ್ಯಾಕ ನೀವು ಅಣ್ಣ ಹೊಕ್ಕನತ್ತಪ್ಪ, ಗಾಡಿ ಖರ್ಚಿಗೆ ಒಂದಿಷ್ಟು ರೊಕ್ಕ ಪಕ್ಕಾರ ಕೊಡು.
ಹ್ಮ್ ನನಗ ಖರ್ಚಿಗೆ ರೊಕ್ಕ ಇಲ್ಲ ನಾ ಕೂತೀನಿ. ರೊಕ್ಕ ಕೊಟ್ಟು ಕಳಿಸಿತ್ತಿದ್ರ ಕಳ್ಸ ಅಣ್ಣನ. ನಾನು ಹೆಂಡತಿ ಕರ್ಕೊಂಬರ್ಕ ಇರ್ಲಿಕ್ಕಂದ್ರ ಬಿಟ್ ಬಿಡ್ರಿ. ನಾನು ಹೆಂಡತಿ ಕರ್ಕೊಂಡ ಬರ್ಬಾರ್ದು, ಏನಾರ ಮಾಡಿ ಸುಡ್ಗಾರ್ ಸೇದಕ್ಕೆ.
ಈ ನನ್ನ ಹಾಟ್ಯಾಗ ಮದ್ವಿ ಮಾಡ್ಬೇಡತ್ತ ಬಡ್ಕೊಂಡು ಹಿರಿ ಮಗ್ಗ ಹೇಳದೆ, ಈಗ ತನ್ನ ಕೊಳಗೆ ಬಿತ್ ನೋಡು.
ನಮ್ಮ ಅವ್ವ ತಮ್ಮನ ಹೆಂಡತಿ ಕರ್ಕೊಂಬಾ ಅಂತ ಹೇಳಿ ನಿನ್ ಚೈನಾಗೆ ಹೇಳ್ಯಾಳ. ನಾ ನೆನಪಾದ ಅಲ್ಲೇ ಕೂತ್ ಬಿಟ್ಟಿನಿ. ಈ ಹೋಗೋಣ ಒದರಾಡೋದು ಒಂದೇ ಕೆಲಸ. ಯಾಕಂದ್ರೆ ಕರ್ಕೊಂಬರ್ಬೇಕು, ಇನ್ನ ಏನ್ ಹತ್ತಾಳೋ ಏನಿಲ್ಲೋ, ಸಾಕಾಗಿ ಹೋಗ್ಯದ. ಯವ್ವ ಏವ,
ಯಾಕಪ್ಪ ಯಾಕ ಒದ್ರಾಕತ್ತಿಯಲ್ಲ? ಯಾಕಪ್ಪ?
ಮತ್ತ ತಮ್ಮನ ಹೆಂಡತಿ ಕರೆಯಕ್ ಹೋಗಂದಿ, ಯಾವಾಗ ಹೋಗ್ಲಿ ಬನ?
ಸಂಜೆ ಮುಂದೆ ಹೋಗಾಕತ್ತೇಳಪ್ಪ, ಅಡಿಗೆ ಮಾಡಾಕತ್ತೀನಿ, ಊಟ ಗೀಟ ಮಾಡಿ ಸಂಜೆ ಮುಂದೆ ಹೋಗ.
ಆತಾಳೆ ಒಳಗ್ ಹೋಗು.
ಸಾಕ್ ಸಾಕಾಗಿ ಹೋಗ್ಯದ ನಾವು ಮಲ್ಲಪ್ಪನ ಸಲ ಮನಿ ಮನಿ ಅಡ್ಡಾಡಿ ಅಡ್ಡಾಡಿ ಒಂದ್ ನೂರು ಸಲ ಕೇಳಿರ್ಬೇಕು. ಕೇಳಿದ್ರು ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ, ನಮ್ಮ ಉಪಕಾರಕ್ಕೆ ಮಾಡ್ದಂಗೆ ಆಗ್ಯದ. ಆದ್ರೂ ಇವತ್ತು ಎಲ್ಲ ಮಾಡ್ಕೊಂಡನೇ ಹೋಗೋದು. ನೋಡೋಣ ಎಲ್ಲೋಕ ಇವತ್ತರ ಮನ್ಯಾಗ ಅದಾರ ಇಲ್ಲ ನೋಡ್ಬೇಕು. ನೋಡಿ ಇವತ್ತಾದ್ರೂ ಒಂದು ಪಾಲಿಸಿ ಮಾಡ್ಕೊಂಡೇ ಹೋಗೋದು ನಿರ್ಣಯ ಮಾಡೀನಿ. ಮುಖಪ್ಪಣ್ಣ ಆರಾಮ? ನಮಸ್ಕಾರ.
ಏ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ, ಆರಾಮ್ ಬರ್ರಿ ಬರ್ರಿ.
ಹಾ ನಮಸ್ಕಾರ ನಮಸ್ಕಾರ. ಆರಾಮದಿಲ್ಲ? ಹ್ಮ್ ಏನ್ ಅನ್ಸರಿ?
ಏನಿಲ್ಲ ನೋಡಪ್ಪ, ಸುಮ್ ಕೂತಿದ್ದೆ. ಯಾಕ್ರಿ ಯಾಕೆ ಈ ಕಡೆ ಬಂದಿದ್ರಲ್ಲ?
ನಮ್ದು ಏನ್ ಕೆಲಸ ಮುದ್ಕಣ್ಣ, ಅದ ಎಲ್ಲ ಇದು ಮೊನ್ನೆ ಅಕ್ಕಾರಿಗೆ ಅಂದಿದ್ನೆ ನಾನು, ಎರಡ್ ಮೂರ್ ಸಲ ಅಂದಿದ್ದೆ.
ಹ್ಮ್
ಒಂದ್ಸಲ ಮನಿ ಕಡೆ ಬಂದ್ ಹೋಗ್ ಬಂದ್ ಹೋಗ್ ಅಂದಿದ್ರ. ಅದೇ ಮತ್ ಇನ್ ಬಿಟ್ಟು ಅದನ್ ಬಿಟ್ರೆ ಇನ್ನೇನದ ಉದ್ಯೋಗನೇ ಮಾಡೋದು.
ಏನ್ ಎಲ್ಲ I C ಮಾಡುದ್ರಿ? ಬೆಳೆ ಬಂದಿಲ್ಲ, ಬೆಳ್ಳುಳ್ಳಿ ರೇಟ್ ಬಿದ್ದದ, ಈಗೇನು ಎಲ್ I C ಮಾಡೋದು?
ನೋಡು ಮುದ್ಕಣ್ಣ, ಬಳ್ಳೊಳ್ಳಿ ರೇಟ ಬೀಳೋದು ಇಳೋದು ಸ್ವಾಭಾವಿಕ. ಸಂಸಾರ ಯಾರಿಗೂ ಎಲ್ಲಿ ಬಿಟ್ಟಿಲ್ಲ. ಎದನ್ನ ಅಂತ ಸಂಸಾರದಾಗ ಉಳಿತಾಯ ಮಾಡ್ಕೊಂಡ್ ಕಿಶಂದ ನಾಲ್ಕು ದುಡ್ಡು ಉಳಿತಾಯ ಮಾಡ್ಕೊಂಡ್ ಹೋದ್ರ ಮುಂದ ಅನುಕೂಲ ಆಕ್ಕದ. ಅದ್ನ ಬಿಟ್ಟು ನೀನು ಬರೀ ಇಲ್ಲ ಇಲ್ಲ ಅನ್ಕೋತ ಹೋದ್ರ ಜೀವನದಾಗ ಇಲ್ಲ ಅಂತ ಅನ್ನಿಸ್ತದ. ಅದಕ್ಕ
ನೋಡಪ್ಪ, ಹಾಕುದು ತೆಗೆದು ನಮ್ಮ ಅವನೇ ಮಾಡ್ತಾಳ.
ಹೌದ
ಆಕಿನ ಕರಿತೀನಿ, ಆಕಿ ಮಾಡಿದ್ರ ಎಲ್ I C ಮಾಡ್ಸ್ಕೊಂಡು ಹೋಗು. ಯವ್ವ, ಇಲ್ಲಿ ಎಲ್ಲ ಶೇಷ ಬಂದಾರ ಬಾ.
ಅಯ್ಯ ತಮ್ಮ ಬಂದ ಬಿಟ್ಟೆ.
ಬಂದಿನ ಬಾಯ್ ಕುಂದ್ರ ಬರ್ರಿ, ಆರಾಮದ್ರ್ಯಾ?
ಆರಾಮ್ರಿ, ನೀವ್ ಆರಾಮ್ರಿ?
ಹ್ಮ್, ನಾವ್ ಆರಾಮದೇವ. ಅದೇ ಮೊನ್ನೆ ಹೇಳಿದ್ನಲ್ಲ, ಅದಕ್ಕೆ ಇವತ್ತು ಬಂದಿದ್ನ.
ಹ್ಞೂ ಹ್ಞೂ
ಅದಕ್ಕೆ ನೀನು ಮುದ್ಕಳ ಕುಡಿಯಾಗ ಮನ್ಯಾಗ ಅದೀರಿ, ಮತ್ತ ಅದನ್ನ ಮಾಡ್ಕೊಂಡ್ ಹೋದೇವು ಅಂದ್ರ ನಿಮ್ಗೂನು ಒಂದ್ ಅನುಕೂಲ.
ಹ್ಞೂ ರೀ. ಹ್ಞೂ ಹ್ಞೂ
ಈಗ ಮುಂದೆ ನಿಮ್ಗೊಂದು ವಯಸ್ಸಾದಾಗ ಅದೊಂದ್ ನಿಮ್ ಹುಡುಗರಿಗೆ ಆಗ್ಲಿ ನಿಮ್ಗಾಗ್ಲಿ ಮೊಮ್ಮಕ್ಕಳಿಗೆ ಅನುಕೂಲ ಆಕತಿ. ಅದ್ ಬಿಟ್ಟು ಕಿಶನ್ ನೀವು ಬರೇ ಸಂಸಾರ ಸಂಸಾರ ಇಲ್ಲ ಅಂತಂದ್ರ ನಿಮ್ಗೆಲ್ಲಾ ಉಳಿತಾಯ ಆಗಂಗಿಲ್ಲ. ಉಳಿತಾಯ ಮೊದಲು ಮಾಡ್ಕೋಬೇಕು ಮನುಷ್ಯ.
ಅಲ್ರಿ, ಇದು ಎಲ್ I ಸಿದು ಏನೇನು ಹೆಂಗ ಹೆಂಗ ನಮಗ್ ಗೊತ್ತಿಲ್ಲ.
ಎಲ್ಲ ಚಂದ ಏನಪ್ಪಾ ಅಂತಂದ್ರ ಸಣ್ಣ ರೊಕ್ಕ ದೊಡ್ಡ ಮಾಡ್ಕೊಳ್ಳೋದು ಒಂದೇದ್ದು. ಹಾ, ಎರಡನೇದ್ದು ಏನಪ್ಪಾ ಅಂತಂದ್ರ ಮನುಷ್ಯಾಗ ಆಪತ್ಕಾಲ ಇರ್ತದ, ತೊಂದ್ರೆ ಇರ್ತೈತಿ, ಜೀವನಕ್ಕ ಅನಾನುಕೂಲ ಇರ್ತೈತಿ. ಈ ದುಡ್ಡು ಅದ್ ತುಂಬ್ಕೋತ ಹೋದ್ರ ತಿಳ್ಕೊರಿ, ಅವಾಗ ನಿಮ್ಗೆ ಏನೋ ಅನಿವಾರ್ಯಕ್ಕೆ ಬಂತಂತಂದ್ರ ಆಕಸ್ಮಿಕವಾಗಿ ಏನೋ ಸಾಲ ಸಮದ ಬೇಕಾಯ್ತಂದ್ರ ಈಗ ಅಕ್ಕ ಅಣ್ಣನ ಕೇಳನ್ಕೋತ ಕುಂದ್ರದಕ್ಕಿಂತ ನೀವೇ ಹೋಗಿ ನಿಮ್ ಬಾಂಡ್ ಇತ್ತಂದ್ರ ಅಲ್ಲಿ ಇಟ್ಬಿಟ್ರ ಒಂದೇ ದಿವ್ಸಾಗ ನಿಮ್ಗ ಸಾಲ ಸಿಗ್ತದ, ನಿಮ್ ಸಂಸಾರ ನಿಮ್ ಅಡಚಣೆ ಸಾಗ್ತದ. ಅಲ್ಲಿಂದ ಬಡ್ಡಿ ಕಡಿಮೆ, ಇಲ್ಲಿ ಮೂರು ಬಡ್ಡಿ ನಾಲ್ಕರ ಬಡ್ಡಿ ಕೊಟ್ಟು ಯಾಕೆ ಹಾಳಾಕಿರಿ? ಇದು ಒಂದ ನೋಡು. ಸಂಸಾರದಿಂದ ನಿಮ್ದು ಹೊಲ ಮನಿ ತೋಟ ಪಟ್ಟಿ ಎಲ್ಲಾ ಇರ್ಬೋದು. ಇವತ್ತಿನ ಮಾರ್ಕೆಟ, ಇವತ್ತಿನ ಉಳ್ಳಿಗಡ್ಡಿ ಧಾರಣೆ, ಬೆಳ್ಳುಳ್ಳಿ ಧಾರಣೆ, ಇವತ್ತಿನ ಮಳಿ ಬೆಳಿ ನೋಡಿದ್ರ ಏನೂ ಉಪಯೋಗ ಇಲ್ಲ. ನಿಮ್ ಮನ್ಯಾಗ ನಿಮ್ಮ ಹೆಂಡ್ರು ಮಕ್ಕಳು ಸುಖದಿಂದ ಇರ್ಬೇಕು ಅಂತಂದ್ರ ಉಳಿತಾಯ ಮಾಡೋದು ಅವಶ್ಯಕತೆ ಐತಿ. ಆಕಸ್ಮಿಕನು ಇಲ್ಲಾದಾಗೂ ನಿಮ್ಮ ಮನಿ ನೀ ಇದ್ದಾಗ ಹೆಂಗ್ ನಡೀತಿತ್ತು ಹಂಗೆ ನಡಿಬೇಕಾದ್ರ ಇನ್ಶೂರೆನ್ಸ್ಗಳು ಬೇಕಾಗ್ತದ. ಯಾಕಂತ ಕೇಳು, ನಿನ್ ಏನ್ರ ಬೈಕ್ ಅದ ಏನ್ ಮಾಡಿ ಮಕ್ಕಳ ಅದಾವಲ್ಲ, ನಿನ್ ಬೈಕಿಗೆ ಇನ್ಶೂರೆನ್ಸ್ ಹೆಂಗ್ ಕಟ್ತಿಯಲ್ಲ ಹಂಗ ಮನುಷ್ಯನ ಇನ್ಶೂರೆನ್ಸ್ನು ಐತಿ.
ಅದಾವ್ರಿ.
ಅದಕ್ಕ ನೀವು ಇನ್ಶೂರೆನ್ಸ್ ಕಟ್ಬೇಕು. ಬೈಕಿಗೆ ಇನ್ಶೂರೆನ್ಸ್ ಆದ್ರೆ ಯಾಕೆ ಕಟ್ತೀಪ್ಪ ಅಂದ್ರ ನಿನ್ ಗಾಡಿ ಹೋಗಿ ಯಾರಿಗಾರ ಆಯ್ತು ಬತ್ತು ಏನ್ರ ಆಯ್ತು ಅಂತಂದ್ರ ಆ ದುಡ್ಡು ಅವ್ರ ಮ್ಯಾಗ ಹೋಗ್ಲಿ, ನಿನಗೇನು ತೊಂದರೆ ಆಗ್ಬಾರ್ದು ಸಲಾಗಿ ನೀನು ಇನ್ಶೂರೆನ್ಸ್ ಮಾಡಿರ್ತಿ. ಆದ್ರ ಮನುಷ್ಯರ್ ಏನೈತಿ, ಆಕಸ್ಮಿಕ ನಿನ್ನ ಜೀವಕ್ಕೆ ಏನಾರ ಆಯ್ತು ಅಂತಂದ್ರ ನಿನ್ನ ಮನೆ ನಿನ್ನ ಹೆಂಡ್ರು ಮಕ್ಕಳು ನಿನ್ನ ನಂಬ್ಕೊಂಡ್ ನಿಂದಿರ್ತಾರ. ಅದಕ್ಕೆ ಅವ್ರಿಗೆ ಅನುಕೂಲ ಅನ್ನೋ ಸಲಾಗಿ ಎಲ್ಲ ಐಸಿಪ್ಪ. ಮತ್ ನಿನಗೆ ಇನ್ನ ಇಂತ ಹೆಂಗ್ ಹೇಳ್ಬೇಕು ಹೇಳು.
ಯವ್ವ, ಇದು ಎಲ್ I C ಹಿಂಗ್ ಇದ್ದಂಗ ಅದ, ಇವತ್ತು ಮಾಡಿಬಿಡು.
ಆಯ್ತು ಅಲ್ಪ ಮಾಡೋಣ.
ಹೋಗ್ ಒಳಗೆ ಹೋಗಿ ರೊಕ್ಕ ತೊಂಬೋಗು ಹೋಗು.
ಮುದ್ಕಣ್ಣ, ನಿನ್ ವಯಸ್ಸು ಎಷ್ಟಪ್ಪ?
ನನಗ ವಯಸ್ಸು ನಲವತ್ತೈದು ಅದ.
ವಯಸ್ಸ ನಲ್ವತ್ತೈದಪ್ಪ.
ಹಾ.
ಹಾ, ಇರ್ಲಿ. ಆ, ನಿಮ್ದು ಈಗ ನಿಮ್ ಜಾಯಿಂಟ್ ಟಚ್ ಮಾಡೋದಿರ್ತದ ನಾಮಿನಿ ಅಂತ ಹೇಳಿ, ಅದನ್ನ ಯಾರು ಮಾಡ್ಬೇಕು?
ಹಾ. ನಮ್ಮ ಅವ್ವನ ಹೆಸರೇ ಮಾಡಿಬಿಡ್ರಿ.
ನಿಮ್ಮ ಓನ್ ಹೆಸರಲ್ಲೇ ಮಾಡೋಣ.
ಮಾಡಿ.
ಹಂಗಾರ ನಿಮ್ಮ ಓನ್ ಹೆಸರು ಏನಪ್ಪ?
ನಮ್ಮ ಅವ್ವನ ಹೆಸರ ಮಲ್ಲವ್ರಿ.
ಮಲ್ಲವ.
ಹ್ಞೂ ರೀ.
ಮಲ್ಲವ. ಅಂದಾಜು ವಯಸ್ಸ
ಅವ್ರಿಗೊಂದು ಅರವತ್ತು ರೀ.
ಅರವತ್ತಾಗಿರ್ಬೇಕಾ?
ಹ್ಞೂ ರೀ.
ಹ್ಮ್, ಈಗ ನಿಮ್ಮ ಅಣ್ಣ ತಮ್ಮ ಯಾರ ಅದಾರನು?
ನಮ್ಮ ತಮ್ಮ ಒಬ್ಬ ಅದಾನ.
ಹ್ಮ್, ಅವನಿಗೆ ಎಷ್ಟು ವಯಸ್ಸ?
ಅವಂಗೊಂದು ಮೂವತ್ತೆಂಟು ರೀ.
ಮೂವತ್ತೆಂಟು. ಹಾ, ನಿಮ್ಮ ಅಕ್ಕ ತಂಗಿಯರು?
ಏ ಇಲ್ಲ.
ಇಲ್ಲಲ್ಲ? ಹಾ, ಇಲ್ಲ. ಹ್ಮ್ ಹ್ಮ್ ಬರೋಬರಿ. ಹ್ಮ್, ಆಯ್ತು. ಒಂದು ವರ್ಷಕ್ಕ ಈಗ ಮೂರ್ ಸಾವಿರದ ಮುನ್ನೂರ ಹತ್ತು ರೂಪಾಯಿ ಮಾಡೀನಿ.
ಹ್ಞೂ ರೀ.
ಹಾ, ಸರಿಯಾಗಿ ತುಂಬ್ಕೊತ ಹೋಗು, ಮುಂದ ನಿನ್ಗೆ ಅನುಕೂಲ ಆಕೈತಿ.
ಹ್ಞೂ ಬೇಡ. ಹ್ಞೂ.
ಈಗ ನೀ ತುಂಬ್ಕೊತ ಹೋಗು, ನಾ ಈಗ ಫೋ ನಮ್ದು ಏನಾರ ನೋಟಿಸ್ ಬರ್ತಿರ್ತಾವ, ಆ ನೋಟಿಸ್ ಪ್ರಕಾರ ತುಂಬ್ಕೊತ ಹೋಗ್ಬೇಕು, ತಪ್ಪಿಸ್ಬಾರ್ದು.
ಹ್ಞೂ.
ಇದು ಯಾವಾಗಲೂ ಒಂದು ಉಳಿತಾಯ ಹಾಕೋತ ಹೋಯ್ತಂದ್ರೆ ಮುಂದೆ ನಿನ್ ಜೀವನಕ್ಕೆ ಅನುಕೂಲ ಆಕಂದ್ರೆ ನೀ ಮುಂದೆ ನಡೆಸ್ತಿ ನೋಡು. ಇವತ್ತಾದ್ರ ನಿನಗೆ ಹಿಂಗ್ ನಡ್ಸಿರ್ಬೋದು, ಎಟ್ ಕಿರಿಕಿರಿಪ್ಪ ಅಂತ ಹೇಳಿ.
ಯಾಕೆ ಬೇಡ. ಯಾವಾಗ ತಗೊಂಬ ಹೊಂಟಾರ ಅವರು.
ಈಗಾರಪ್ಪ ನಿಂದೇ ವಿಶ್ವಾಸ, ನಿಂದ ಆಫೀಸ ಅದು ನಮ್ಗೆ ಏನೂ ಗೊತ್ತಿಲ್ಲ, ನೀನೇ ನಮಗೆ ತೆಗೆದು ಕೊಡೋ, ನೀನೇ ನೋಡು.
ಆಯ್ತು, ನಮ್ಮ ಮ್ಯಾಗ ನಂಬಿಕೆ ಇಡ್ರಿ, ಸರಿಯಾಗಿ ತುಂಬ್ಕೊತ ಹೋಗ್ರಿ, ಆಯ್ತಿಲ್ಲ?
ಆಯ್ತು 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 ರೀ, ಆಯ್ತು.
ಹಾಂ, ತೆಗಿಸ್ಕೊಡ್ತೇವೆ.
ಹಾಂ
ತುಂಬುದ್ ನಿಮ್ಮ ಜವಾಬ್ದಾರಿ, ತೆಗಿಸ್ಕೊಡ್ ನಮ್ಮ ಜವಾಬ್ದಾರಿ.
ಆಯ್ತು ಆಯ್ತು.
ಬರ್ತೇವೆ.
ಬರೋಣ್ರ? ನಮಸ್ಕಾರ. ನಮಸ್ಕಾರ. ಬಾಂಡ್ ಏನದ ತಂದು ಕೊಡ್ತೀನಿ. ಹ್ಞೂ, ಯಾಕೆ? ನಾ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಯವ್ವ, ಅಲ್ಲಿ ತಮ್ಮನ ಹೆಂಡತಿ ಬಾಗಿಲಿ ಬಂದಾತ, ಹೋಗಿ ಕರ್ಕೊಂಡ್ ಬರ್ತೀನಿ, ಬರ್ದಾಗೆಲ್ಲ ಸದ್ದು ಮಾಡು. ಈಗ ನಾ ಮರ್ತು ಕುಂದ್ರಾಕಿ ನೋಡವ ಎಲ್ಲಿ ಹೋಗ್ಯಾನ, ಈಗಾರ ಕರೆದು ಮನೆ ಕುಂದ್ರಿಸು. ಬರ್ರಿ.
ಅಲ್ಲ, ನನ್ ಕರ್ಯಾಕ್ ಬಂದಿ, ಗಾಡಿ ಗಿಡಿ ತಗೊಂಬರಕ್ ಆಗಲ್ಲ ನಿನಗ?
ಏಟು ದಾರಿ ಬರ್ರಿ, ಇಲ್ಲೇ ಸನಿಯಾದ ಬಂದೇವಿ.
ನಂಗ ನಡೀದಾಗಲ್ಲ, ನಿಂಗ್ ಗೊತ್ತಾದಿಲ್ಲ.
ಇರ್ಲಿ ಬರ್ರಿ, ಇದು ಹಳ್ಳಿ, ಹಳ್ಳ್ಯಾಗ ಅಂಥವೆಲ್ಲ ಸಿಗಂಗಿಲ್ಲ. ನಲ್ಕೋತ ಯಾರು ಹೆಜ್ಜೆ ಹೋದ್ರ ನಿಮಗೇನು ಕಾಲ ಸಮಯಂಗಿಲ್ಲ. ಬರ್ರಿ.
ನನ್ಗ ಉಪದೇಶ ಮಾಡಕ್ ಬಂದೇನಿ, ಎದಕ್ ಬಂದಿ ನೀನು? ಅಷ್ಟ್ ಮನಿ ಕಟ್ಟಿರಿ, ಒಂದ್ ಗಾಡಿ ತರಕ್ ಆಗಲ್ಲ ನಿಮ್ಗ?
ಹೆಂಗವ ಹಿಂಗಾದ್ರ ಹಳ್ಳ್ಯಾಗ ಇಂಥವೆಲ್ಲ ನಡೆಯಂಗಿಲ್ಲ.
ಯಾಕ್ ಗಾಡಿ ಗಿಡಿ ಇಲ್ಲ ನಿಂದ ಎರಡ್ ಟೂ ವೀಲರ್ದ?
ಗಾಡಿಯಲ್ಲಿ ಬರ್ಬೇಕು, ನೆಟ್ಟಗೆ ನಮ್ಗೆ ಎತ್ತಿನ ಗಾಡಿ ಇಲ್ಲ.
ಆಯ್ತ್ ಬಿಡು, ನಿನ್ ಜೋಡಿ ಏನ್ ಮಾತಾಡ್.
ನೀವೆಲ್ಲ ಇಂಥವು ಸೀಟನ್ನು ತೆಗೀರಿ, ಇಲ್ಲಿ ಹಳ್ಳಿ ಪದ್ಧತಿಗೆ ಹೊಂದ್ಕೊಂಡು ನಡೀರಿ.
ನಾ ಸಿಟೇನಕ್ ಅದೀನಿ, ಇಲ್ಲಿ ಹೊಂದ್ಕೊಳಕ್ ಆಗಲ್ಲ ನನಗ.
ಹ್ಞೂ ಬರ್ರಿ ಬರ್ರಿ. ಯವ್ವ ಯವ್ವ,
ಈಗಾರ ಬಲಗಾಲ ಇಟ್ಟು ಬಾ.
ಯಾ ಕಾಲ್ ಇಟ್ ಬಂದ್ರೆ ಏನು ಇಂಥ ಹಳ್ಳಿ ಗುಗ್ಗುಗಳಿಗೆ? ಹ್ಮ್ ಒಂದ್ ಪ್ಯಾನ್ ಹಚ್ಚಕ್ಕಾಗಿಲ್ಲ ನೋಡ್.
ಅಲ್ಲವ, ಈ ರೀತಿ ಮಾವನ ಮಕ್ಳು ಬಂದು ಕುಂದ್ರಾಕ ನಿನಗೆ ನಾಚಿಕೆ ಬರಂಗಿಲ್ಲ?
ಮಾವನ್ ಬಜ್ಜಿ ಕುಂತ್ರೆ ಏನಾಗುತ್ತ?
ಅಲ್ಲಿ ಒಳಗ್ ಮನಿ ಅದ, ಮನ್ಯಾಗ ಹೋಗ್ಬೇಕು.
ನನಗ ಶಕಿ ಶಕಿ ಆತದ. ಛೀ, ನಿಮ್ ಯೋಗ್ಯತೆಗ ಒಂದ್ ಎ ಸಿ ಹಾಕ್ಸಕ್ಕಾಗಲ್ಲ, ಅಟ್ಲೀಸ್ಟ್ ಫ್ಯಾನ್ ಆದ್ರೂ ಹಾಕಿಸ್ಬೇಕಲ್ಲ. ಹ್ಮ್
ಆಯ್ತಲ್ವ, ನಮ್ಮ ಮನ್ಯಾಗ ನೀನು ಎಷ್ಟ್ರ ಮಟ್ಟಿಗೆ ಬಾಳೆ ಮಾಡ್ತೀಯ ಅಂತ ಗೊತ್ತಾಯ್ತು.
ಹಾ, ನಂಗೂ ಗೊತ್ತದ ನಿಮ್ ಯೋಗ್ಯತೆ ಏನಂತಂದ್.
ಆಯ್ತು, ನಾವ ಎದ್ದಚ್ಚು, ನೀನೇ ಕುಂದ್ರು.
ಎದ್ ಹೋಗು, ನಿನ್ಗೇನ್ ಬಾಜು ಬಂದ್ ಕುಂದ್ರ ಅಂತ ಹೇಳಿಲ್ಲ ನಾನು. ಹೋಗ್ಲಿ, ಇದು ಎಲ್ಲಿ ನನ್ನ ಅರುಗೆಡಿ ಗಂಡ ಎಲ್ಲಿ ಹೋಗುತ್ತ ಎಲ್ಲಿಲ್ಲ ಗೊತ್ತಿಲ್ಲ. ಮ್ಯಾಗರ ಏನಾರ ಅದ ನೀನು ನೋಡ್ಕೊಂಡ್ ಬರ್ತೀನಿ. ಇಂಥವ್ನ್ ಮಾಡ್ಕೊಂಡು ಅಲ್ಲ, ನಾ ಬರ್ತೀನಿ ಅನ್ನೋ ಸ್ವಲ್ಪ ಅರು ಬೇಡ. ಎಲ್ರು ಹೆಂಡತಿ ಕರ್ಯಾಕಂತಂದು ಬಸ್ ಸ್ಟ್ಯಾಂಡ್ ಬಂದ್ ನಿಂದಿರ್ತಾರೆ. ಇದು ನನ್ನ ಅರುಗೆಡಿ ಗಂಡದ ಕರ್ಯಾಕ್ ಬರದಲ್ಲ, ಅವ್ರ ಅಣ್ಣನ್ ಕಳ್ಸನ್ ಹಳ್ಳಿ ಗುಗ್ಗುನ. ಅದು ಏನೋ ಅದ್ರ ಮುಸುಡಿ ಏನೋ. ಹ್ಮ್
ಛೇ, ಇನ್ನು ನಮ್ಮ ಅಣ್ಣ ನನ್ನ ಹೆಂಡತಿ ಕರ್ಕೊಂಬರ್ತೀನಿ ಅಂತೇಳಿ ಹೋದ ಸುಳಿ ಮಗ ಇನ್ನೂ ಆದ್ರೂ ಬರ್ಲಿಲ್ಲ. ನನಗರ ಯಾವಾಗ ಬಂದಾಳಂತ ನನ್ನ ಹೆಂಡತಿ ನನಗ ಟಾ ನನಗರ ಟೆನ್ಷನ್ ಆಗ್ಬಿಟ್ಟೈತಿ. ಬರ್ಲಿ, ಯಾವಾಗ ಕರ್ಕೊಂಬರ್ತಾನ ಅಂತ ನಾನು ಹುಮ್ಮಸ್ಲಿಂದ ನಾ ಕೂತೀನಿ ರೆಡಿಯಾಗಿ, ಯಾವಾಗ ಬರ್ತಾನ ನೋಡ. ಅಡಿಗೆ ಟೇಸ್ಟ್ ಇದ್ದಾಗ ಉಂಡ್ರ ಸರಿ ಆಗ್ತದ, ಹಳಿಸಿದ್ರ ಅದು ಎದಕ್ಕೂ ಉಪಯೋಗ ಆಗಲ್ಲ ಅಂದೆ. ಬರ್ತಾಳೆ ಯಾವಾಗ ನೋಡಿ ಕಾಯ್ಕೊತ ಕೂತೀನಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನಿ ಚಂದಾನಿ ನಿನ್ನಂದ ಚಂದಾನಿ. ಹ್ಮ್.
ಅತ್ತ ಸರಿ.
ಅಲ್ಲಲ್ಲೇ ತಲಿ ತಳಾಕ್ ಇಟ್ಕೊಂಡು ಅದೇನೋ ಕೈಯಾಗ ಗ್ಲಾಸ್ ಮತ್ ಹಣ್ಣ ಹಂಪಲ ತಗೊಂಡ್ ಬರ್ತಾರ, ಅದು ಏನು ತಂದೆ ಇಲ್ಲ ನೀ?
ಅದೆಲ್ಲ ಓಲ್ಡ್ ಫ್ಯಾಷನ್, ಈಗ ಅದ್ ನೋಡು ಟೇಸ್ಟ್. ಸರಿ,
ಹಾ,
ನಾ ಹೇಳ್ದಂಗ ನೀ ಕೇಳಿದ್ರಪ್ಪ ಅಂದ್ರ ನಾ ಈ ರೂಮ್ನಾಗ ಬರ್ತೀನಿ, ಇಲ್ಲ ಅಂದ್ರ ನಾ ಹೊರಗ್ ಹೋಗ್ತೀನಿ.
ಅಲ್ಲಲ್ಲೇ ನೀ ಹೇಳ್ದಾಗ ನಾನ ಕೇಳಾಕತ್ತೀನಿ, ಅದು ಏನ್ ಹೇಳ್ತಿ ಹೇಳು.
ಅಲ್ಲ, ನಿಮ್ ಅಣ್ಣ ಅದಾನಲ್ಲ, ಛೀ ಟೇಸ್ಟೇ ಗೊತ್ತಾಗಲ್ಲ. ಈ ನಿಮ್ಮವ್ವ ಯಪ್ಪ ಹೇಳೇ ಬೇಡ. ನನ್ಗ ಅವ್ರಿಬ್ರು ಮನ್ಯಾಗಿದ್ರಪ್ಪ ಅಂದ್ರ ನಂಗೆ ಇರಕ್ ಆಗಲ್ಲ ನೋಡ್.
ಅಲ್ಲ, ಬರುದ ಈಗ ಬಂದಿ ಸುರುನ್ಯಾ ಬಂದ್ಗಳೇ.
ನಾ ಬಂದ್ಗಳ ಹೆಂಗ್ ಅದೀನ ಅನ್ನೋದ್ ನಿಂಗ್ ಗೊತ್ತೇ ಅದಲ್ಲ.
ಹ್ಮ್
ಅವ್ರಿಬ್ರಿಗೆ ನೀ ಹೊರಗ್ ಹಾಕ್ಬೇಕ ಅಂದ್ರ ನಾ ಈ ಮನ್ಯಾಗ ಇರ್ತೀನಿ.
ಈಗ ಇದು ನಮ್ಮ ಹಳ್ಳಿ ವಾತಾವರಣದಾಗ ತಾಯಿ ತಂದಿ ಮತ್ತ ಹಂಗೆ ಇರ್ತಾರ. ಸಿಟಿ ಏನು ಇದು?
ಹೆಂಗಾರ ಇರ್ಲಿ, ಅಟ್ಲೀಸ್ಟ್ ನಿಮ್ ಅಣ್ಣಗ ಒಂದ್ ಪ್ಯಾಂಟ್ ಕೊಡ್ಸಕ್ ಬರ್ಲಿ ನಿನ್ಗ? ಛೀ, ಅದು ಏನು, ಅದ್ರ ಮುಸುಡಿ ಏನು, ಅದ್ ಹೆಗ್ಲಿಕ್ ಟ್ಯಾವೆಲ್ ಏನು, ನಂಗ್ ಲೈಕ್ ಆಗಲ್ಲಪ್ಪ, ನಂಗ್ ಹಂಗ ಇರಕ್ ಆಗಲ್ಲ.
ಹಳ್ಳಿಯಲ್ಲಿ ಇದು ಹಳ್ಳಿ, ಹಳ್ಳಿ ಒಳಗ ನಾವ್ ಹೆಂಗಿರ್ಬೇಕು ಸಂಪ್ರದಾಯ ಹಂಗೈತಿ.
ನಂಗ್ ಅದೆಲ್ಲ ಗೊತ್ತಿಲ್ಲ. ಅವ್ರು ಇರ್ಬೇಕಂದ್ರ ಜೀನ್ಸ್ ಪ್ಯಾಂಟ್ ಹಾಕೋಬೇಕು, ನಿಮ್ಮವ್ರು ರೇಷ್ಮೆ ಸೀರೆ ಹಾಕೋಬೇಕ ಅಂದ್ರ ನಾ ಈ ಮನ್ಯಾಗ ಇರ್ತೀನಿ, ಇಲ್ಲ ಅಂದ್ರ ಅವ್ರಿಗೆ ಹೊರಗ್ ಹಾಕು.
ಆಯ್ತಲ್ಲ, ಬರುದು ಈಗ ಬಂದಿ ನೋಡೋಣ, ವಿಚಾರ ಮಾಡೋಣ ಮುಂದ ಅದನ್ನ. ಆಯ್ತಲ್ಲ, ಈಗ ಯಾಕೆ ಹೇಳಾಕತ್ತಿ ಅದನ್ನ?
ಹ್ಮ್ ಆಯ್ತು, ಈಗ ನಿಮ್ಮ ಅವ್ಗ ಹೇಳ್ಬೇಕು, ನಿಮ್ ಅಣ್ಣಗ್ ಹೇಳ್ಬೇಕು ಅಂದ್ರ ನಾ ಇರ್ತೀನಿ.
ಹ್ಮ್ ಏನಂತ ಏನಂತ?
ಈ ಮನ್ಯಾಗ ಚಂದಾಗಿರ್ಬೇಕು, ಇಲ್ಲ ಅಂದ್ರ ಹೋಗಂತ ಹೇಳ್ಬೇಕು.
ಆಯ್ತಾಯ್ತು, ನಾ ಹೇಳೋದ್ ಜವಾಬ್ದಾರಿ ನಂದು ಆಯ್ತಿಲ್ಲ.
ಹ್ಮ್ ಸರಿ, ಹೇಳಿನ
ಮತ್ತೆ ನೀನೇ ಹೇಳ್ಬೇಕು,
ನಾ ಏನ್ ಹೇಳಿ?
ಊರ್ಲಿಂತ್ರ ಈಗ ಬಂದಿ.
ಯವ್ವ,
ಯಾಕಪ್ಪ?
ಅಲ್ಲಿ ಮ್ಯಾಗ ನಿಮ್ ಸೊಸಿ ಬಂದಾಳ, ಹೋಗಿ ಬಂದು ಚಾರ ಕೊಟ್ಟು ಬಾ.
ಅದನ್ನ ಮಾಡಕತ್ತೀನಪ್ಪ ನಾನು.
ಹೋಗಿ ತಗೊಂಡು ಹೋಗಿ ಪಟ್ನಿ.
ಹ್ಮ್.
ಏನ್ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ, ಬರೀ ಇದನ್ನ ಮಾಡ್ಕೊ ಕೂತ್ ಬಿಡುದು. ಅವು ಮೊದಲ ಸೀಟಾಗಿತ್ತು, ಇಪ್ಪತ್ತೆಂಟು ಸಲ ಉರಿತಾಳ ಆಕಿ, ಏನ ಮಾತಾಡ್ಲಾರೆ. ಹಂಗಾಯ್ತು ಹಿಂಗಾಯ್ತು, ಹೋಗಿ ಕೊಟ್ಟು ಬಾ ಹೋಗು. ಬಡ್ಕೊಂಡೆ ಸೀಟನ್ನು ಮಾಡಬಾರ್ದು ನಿಮ್ಮ ಮಾತ. ಇರ್ಲಿ ಇರ್ಲಿ ಅಂತ ಮಾಡ್ದಿ, ಹೋಗು ಚಾ ತಗೊಂಡು ಬೇಷಾಯ್ತು.
ಎದಕ್ ಬಂದಿ?
ಚಾ ತಂದಿನಿ.
ನಿನಗ ಮುದಿಕ್ಯಾಗ ಬುದ್ಧಿ ಎಲ್ಲಿಟ್ಟಿ? ಸ್ವಲ್ಪ ಬಾಕ್ಲ ತಟ್ ಬರ್ಬೇಕನ್ನೋ ಕಾಮನ್ ಸೆನ್ಸು ಇಲ್ಲ ನಿನಗ. ಇದ್ದ ಬಂದಿ, ಇನ್ನೊಮ್ ಬಂದೆ ಅಂತಿಕೋ ನೋಡ್ ಮತ್ತ ಬ್ಯಾರೇನೆ ಆಗುತ್ತ.
ಇದು ನನ್ನ ಮನೆಯವ, ನನ್ನ ಮಗ ಅದನು. ನಾ ಬಂದಿದ್ದು ತಪ್ಪಾಯ್ತೇನೆ.
ಇದು ನಿನ್ ಮನಿನೇ ಬಿಡು.
ಏ ಯಾಕ ಏನಾಯ್ತು? ಏನಂತ ಮಾಡಾಕತ್ತಿ ಈಗ?
ಗಪ್ ಕುಂದ್ರತೀಯ ಇಲ್ಲ ನಿನಗೂ ಎರಡ್ ಏಟ್ ಬೇಕ?
ಅದು ಮುದುಕಿ ಅದ.
ಬಿಡು. ಏಯ್, ನಿಂಗ್ ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ನಡಿ ನಡಿ. ನಿಂಗ ಬಾಳ್ ಮಾತಾಡಿದ್ರೆ ನಿಮ್ಮ ಅವ್ನ್ ಸಪೋರ್ಟ್ ಆಗಿ.
ಅಲ್ಲ, ಮುದುಕಿಗೆ ಆ ನಮೂನಿ ಮಾಡುದಾ?
ಮುದಿಕ್ ಯಾಕೆ ಗೊತ್ತಾಗಂಗಿಲ್ಲ ನಿಮ್ಮ ಅವ್ವ ಬುದ್ಧಿ ಎಲ್ಲಿ ಇಟ್ಕೊಂಡಾಳ?
ಅಂದ್ರೆ ನೀನೇ ಶಾಣೆಕಿಂದ ಅಂತ.
ಹೌದು, ನಾನೇ ಶಾನೆ, ನನಗ್ ನಾನೇ ಶಾನೆ.
ಯವ್ವ ಏವ ರಮೇಶ, ಏ ರಮೇಶ,
ಅಣ್ಣ ಒದರಕತ್ತಾನ.
ಇಟ್ಟ ಹಂಜಾತಿ
ನಮ್ಮ ಅಣ್ಣ.
ನಾ ಮಾತಾಡ್ತೀನಿ, ಹಂಜಾಕ್ ಹೋಗ್ಬೇಡ ಬಾ. ಏನ್ ಕಡಿಮೆ ಬಿತ್ತು? ಎದಕ್ ಕರ್ಸಿದಿ?
ಅಲ್ಲ, ನಮ್ಮ ಅವ್ವ ಯಾಕೆ ಕಳ್ಕೊತ ಬಂದ್ಲು?
ನನ್ಗೇನ್ ಗೊತ್ತ?
ಯಾಕೋ ರಮೇಶ, ಅವ್ವ ಯಾಕೆ ಕಳಕತ್ತು?
ಅಣ್ಣ ಹೋಗಿ ಏನು ಅಂದಿಲ್ಲ ಅಣ್ಣ.
ಎದಕತ್ತು
ಅವನ್ಗೇನ್ ಅಲ್ಲಿ ಆವಾಜ್ ಮಾಡೋದ್? ನನ್ ಜೋಡಿ ಮಾತಾಡು.
ನೋಡು, ನಮ್ಮ ಅವ್ಗಿದೇ ತ್ರಾಸ ಕೊಟ್ಟಿದ್ದೇನೆ, ತ್ರಾಸ ಕೊಟ್ರ ಈ ಮನೆ ಬಗ್ಗೆ ಹೇಳಕ್ಕಿಲ್ಲ.
ಏ, ನನಗೂ ಬಗೆ ಹರಿಯಂಗಿಲ್ಲ.
ಆಯ್ತು, ಯಾವಾಗ ನನ್ನ ಹಡದ ತಾಯಿ ಮ್ಯಾಗ ನೀ ಕೈ ಮಾಡಿ ಅಂತಂದ್ರ ಈ ಮನ್ಯಾಗ ನೀ ಇರ್ಬೇಕು ಒಂದು, ಇಲ್ಲಿಕ ನಾವು ಇರ್ಬೇಕು ಒಂದು.
ಹಾ, ನಾವ್ ಇರ್ತೀವಿ, ನೀರ್ ಬಾರ್ದ.
ಹೆಂಗೋ ರಮೇಶ, ನೀನ್ ಏನ್ ಹೇಳು?
ನಾ ಏನ್ ಮಾಡ್ಲಿ ಅಣ್ಣ ಅದ್ರಾಗ?
ಆಯ್ತು, ಕೇಳ್ದಂಗಾಯ್ತು. ಲೇ ಅವ್ವ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸರಿಬಿದಂತ ತಾಯಿನ ಮರೆತು ಇದೀಗ ಬಂದ ಹೆಂಡತಿ ಸೆರೆ ಹಿಡ್ಕೊಂಡು ಬರ್ತೀನಿ. ನೀಚ, ನಿಮ್ಮಂತ ನೀಚರಿಗೆ ಇಂಥ ಪ್ರಪಂಚದಾಗ ಏನು ಮರ್ಯಾದೆ ಇಲ್ಲ ಅನ್ನೋದು ತಿಳ್ದಂಗಾಯ್ತು. ಲೇ ರಮೇಶ, ತಿಳ್ದಂಗಾಯ್ತು. ನಿನಗ ಅನ್ನ ಬೇಡ, ಹೆತ್ತ ತಾಯಿ ಬೇಡ, ಅವನ್ ಕರ್ಕೊಂಡು ನಾನೇ ಹೊರಗೆ ಹೋಗ್ತೀನಿ, ನೀವೇ ಇರ್ರಿ.
ಅಣ್ಣ.
ಏ, ಅವ್ರಿಗೇನ್ ಕೇಳ್ತೀರಿ ಬಿಡ್ರಿ,
ಅವ್ವ
ಹೋಲ್ ಬಿಡ್ರಿ, ಅವು ಪಿಡೆ
ಏವ
ಯಾಕಪ್ಪ ಯಾಕ?
ಬಾ, ಮೊದಲು ಈ ಮನೆ ಬಿಟ್ಟು ಹೊರಗೆ ಹೋಗುಂ ಬಾ ನಾವು. ಯವ್ವ ಹೋಗು ಬಾ.
ಓ ಇಲ್ಲಪ್ಪ, ಎಲ್ಲಿಗೆ ಹೋಗುನು? ಸಸಿ ನನಗೇನು ಅಂದಿಲ್ಲ, ನಮ್ಮ ಮನೆ ಬಿಟ್ಟು ಎಲ್ಲಿ ಹೋಗುನು?
ನೋಡುವ, ನೀ ಸೊಸೆನೂ ಬಿಟ್ಟು ಕೊಡಂಗಿಲ್ಲ, ಈ ಕಡೆ ಸಣ್ಣ ಮಗನೂ ಬಿಟ್ಟು ಕೊಡಂಗಿಲ್ಲ. ನಿನ್ನ ಗುಣ ನನಗ್ ಗೊತ್ತ ತಾಯಿ. ಬಾ, ಈ ಮನ್ಯಾಗ ನಾವು ಇರೋದು ಬೇಡ, ಹೋಗೋಣ ಬಾ.
ಹೋದು ನಡಿ ಪಿಡಗಳು ಬಾಳ.
ಆಯ್ತು, ನಿನ್ನ ಮನಸ್ಸಿಗೆ ನೆಮ್ಮದಿ ಆಯ್ತಲ್ಲ, ಅವನ್ನ ಅಣ್ಣನ ಹೊರಗೆ ಹಾಕಿದ್ಯಲ್ಲ.
ಹ್ಮ್ ಹಾಲ್ ಕುಡ್ದಷ್ಟು ತೃಪ್ತಿ ಸಿಕ್ತ ಬಾ.
ಹ್ಮ್, ನಡಿ.
ಬಾಯ್.
ಏ ಮುಡ್ಕಾಣ, ಇಲ್ಲಪ್ಪ, ಎಲ್ಲಿದ್ರಿ? ಏನ್ ಸುದ್ದಿ? ಆರ್ ತಿಂಗಳ ಆಯ್ತು ಹುಡ್ಕಾಡಕತ್ತಿ ನಾನು.
ಯಾಕ್ರಿ?
ಮತ್ತ ಹಿಂದಕ್ಕೆ ಒಂದ್ ಹದಿನೈದು ಇಪ್ಪತ್ತು ದಿವಸದಿಂದ ಒಂದು ಎಲ್ ಐ ಸಿ ಮಾಡಿದ್ದಿ, ನೆನಪದ ನನಗ?
ಏ ಹೌದ್ರಿ.
ನಮಸ್ಕಾರ. ಇರ್ಲಿ, ಅದು ಮಾಡಿಲ್ಲ, ಅದು ಮುಗಿದು ಭಾಳ ದಿವಸ ಆಯ್ತು.
ಹ್ಞೂ ರೀ,
ನಿಮ್ ಮನಿಗ್ ಹೋದೆ, ನಿಮ್ ಮನೆ ಏನದ ನೀವು ಬದಲಾವಣೆ ಮಾಡ್ಕೊಂಡು ಬೇರೆ ಊರಿಗೆ ಹೋಗ್ಯಾರ ಅಂತ ಏನೋ ಸುದ್ದಿ ಕೇಳಿದೆ ನಾನು.
ಹೌದು,
ಅದಕ್ಕೆ ನಿಮ್ಮ ಎಲ್ ಐ ಸಿ ಬಂದು ತಕೊಂಡೋರಿ.
ಆಯ್ತು.
ಯಾವ ಬರ್ತಿ ಬಾ, ಬರಾಗ ಹಂಗೆ ಬರಬೇಡ, ಮತ್ತೆ ಬಾ ಅಂದ್ರೆ ಹಂಗೆ ಕೊಡಂಗಿಲ್ಲ ರೊಕ್ಕ ನಿಮ್ ಕೈಯಾಗ, ಬ್ಯಾಂಕಿಗೆ ಜಮಾ ಮಾಡ್ಬೇಕಾಕೈತಿ.
ಹ್ಞೂ ರೀ,
ನಾವ್ ಹೆಂಗ್ ಕೊಟ್ಟಿಲ್ಲ ಬಾಂಡ, ಅದ್ರ bond, L I C bond, Aadhaar card, bank passbook ಇದ್ರ ಪ್ಯಾನ್ ಕಾರ್ಡ್ ತೊಗೊಂಬಾ, ನಿನ್ ರೊಕ್ಕ ಜಮಾ ಮಾಡ್ತೇವು.
ಹ್ಞೂ ರೀ,
ನಾಲ್ಕೈದು ಲಕ್ಷ ರೂಪಾಯಿ ರೊಕ್ಕ ಬರ್ತಾವ, ಹಂಗ್ ಬಿಟ್ಟು ಬಂದು ಕೂತ್ರ.
ಆಯ್ತು. ನೀವು ನೋಡಿ, ನಾವು ಅಲ್ಲಿ ಆಫೀಸಿಗೆ ಬರ್ತೀವಿ.
ಹಾ, ಆಫೀಸ್ಗೆ ಬಂದ್ರ.
ಹ್ಞೂ, ಬಾಯ್, ಹೋಗೋಣ ಬಾ, ಬರ್ರಿ.
ಹಾ,
ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ.
ಈಗ L I C bond.
L I C bond
ಹ್ಞೂ
ಮುದುಕಣ್ಣನ
ಹ್ಞೂ.
ಏನ್ ಅವಾಗ ಹೆಂಗಿದೆ ಹಂಗೆ ಇದೆಯಲ್ಪ. ಹ್ಮ್ ಹ್ಮ್ ಪಾಸ್ಬುಕ್ನಾಗ ನಿನ್ನ ಹೆಸರು ಐತೆ, ಮತ್ತೆ ಯಾರ ಹೆಸರು ಐತೆ?
ಈಗ ರೀ ಪಾಸ್ಬುಕ್. ಏ ನಮ್ಮದೇ ಅದ.
ಹಾ, ಮುದುಕಣ್ಣ. ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ್ ಏನ್ರ ಇಟ್ಟಿಯೇನು?
ಈಗ ಯಾವ ಕಾರ್ಡ್ ಹಾಂ ಮನ್ಯಾಗ ಉಳಿತ್ರಿ ಅದು.
ಅಲ್ಲ, ಅದೊಂದ್ ತರಬೇಕಿಲ್ಲ.
ಹ್ಞೂ ರೀ,
ಹ್ಮ್, ಆಯ್ತು. ಇದೇನೈತಿಲ್ಲ, ಇಪ್ಪತ್ತೆಂಟನೇ ತಾರೀಕಿಗೆ ನಿನ್ ರೊಕ್ಕ ನಿನ್ನ ಅಕೌಂಟಿಗೆ ಜಮಾ ಆಕೈತಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಒಳ್ಳೇದಕ್ಕೆ ಉಪಯೋಗ ಮಾಡ್ಕೋ. ಏನು ನೆನಪಾರ ಕೂತಿದ್ದೆ ಐದು ಲಕ್ಷ ರೂಪಾಯಿ.
ಏ ಯಾಕೋಲ್ಲ
ಹಾ, ಮುಗಿತದಲ್ಲ ಈ ಬರೋ ರೊಕ್ಕದಾಗ ಮತ್ತೆ ಒಂದು ಎಲ್ ಐ ಸಿ ಮಾಡು ಅವ್ರನ್ನ.
ಮಾಡೋಣ ರೀ.
ಅಲ್ಲಿ ಆಫೀಸ್ನಾಗ ಒಳಗ್ ಬಾ, ಅದು ಏನೇನು ಎಟ್ಟೆಟ್ಟು ಮಾಡ್ಬೇಕು, ಹೆಂಗ್ ಹೇಳ್ಬೇಕು, ಯಾವ ನಮೂನಿ ಅದಾವು.
ಹ್ಞೂ ರೀ,
ಹಿಂದ ಹಳಿ ಕಾಲದಾಗ ಎರಡ್ ಸಾವಿರ, ಮೂರ್ ಸಾವಿರ, ಹದಿನೈದು ರೂಪಾಯಿದು ಪ್ರೀಮಿಯಂ ಇದ್ದು ವರ್ಷಕ್ಕೆ ಆರ್ ತಿಂಗಳಿಗೆ. ಈಗ ಬದಲಾಗ್ಯ ಜಗತ್ತ, ದೊಡ್ಡ ಕಂತ ದೊಡ್ಡ ರೊಕ್ಕ ಬೇಕಾಕದ. ಇನ್ನು ಮುಂದಿನ ಜೀವನಕ್ಕೆ ಬದುಕ್ಬೇಕಾದ್ರ ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ರೂಪಾಯಿ ವರ್ಷಕ್ಕೆ ತುಂಬೋದಾವು.
ಆಗೋಲ್ಲ
ನಿಂದ ಏನದ, ನಿನ್ನ ಆರ್ಥಿಕ ಶಕ್ತಿ ಹೆಂಗ ನೋಡಿ ಅದ್ರ ಮ್ಯಾಗ ಪ್ಲಾನ್ ಹೇಳ್ಕೊಡ್ತೀನಿ, ಮಾಡೋಣತ್ತ.
ಆಗೋಲ್ಲ.
ಆ godambi kaka ಬಂದು ನಮಗ ಒಂದು ಇದು ಹೇಳಿದ್ರು, ಏನಪ್ಪಾ ಅಂತಂದ್ರ ಹಿಂಗ ನಮ್ಮ ಎಲ್ ಐ ಸಿ ಅವೇರ್ನೆಸ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀವಿ, ಅದಕ್ಕೆ ನೀವು ಸಹಕಾರ ಕೊಡ್ರಿ ಅಂತ ಹೇಳಿ ಕೇಳಿದ್ರು. ಅದಕ್ಕೆ ಅದೇನದ ನಮಗೊಂದು ರೀತಿ ವೈಯಕ್ತಿಕ ಒಳ್ಳೇದಾಗ್ತದ ಮತ್ತು ಸಾರ್ವಜನಿಕರಿಗೆ ಒಂದು ನಾವು ಮೆಸೇಜ್ ಕೊಟ್ಟಂಕ ತಿಳ್ಕೊಂಡು ಬರ್ರಿ ಮಾಡ್ರಿ ಗುರುಗಳು ಅಂತ ಹೇಳಿದೆ, ಅವ್ರು ಬಂದರು. ಅದಕ್ಕೆ ಎಲ್ ಐ ಸಿ ಸಾಕಷ್ಟು ಅದಾವ ಇವತ್ತು, ಒಂದೇ ನಮೂನಿ ಇಲ್ಲ. ಎಲ್ ಐ ಸಿ ಅಂತ ಹೇಳ್ಕೊಂಡು ಭಾಳ ಜನ ಬೇರೆ ಬೇರೆ ಸಾದಾ ಕಂಪ್ನಿಯವ್ರು ಬಂದು ನಿಮ್ ದುಡ್ಡು ಒಯ್ದಾರ. ಸಾಕಷ್ಟು ಜನ ಮೂರು ವರ್ಷಕ್ಕೆ ಆರು ವರ್ಷಕ್ಕೆ ಡಬಲ್ ಕೊಡ್ತೇವೆ ಅಂತ ಹೇಳಿ ಒಯ್ದು ನಿಮ್ ಗಂಟೆ ಮುಟ್ಟಿಲ್ಲ ಇವತ್ತಿನ ತನ. ಆದ್ರೆ ಎಲ್ ಐ ಸಿ ಹಂಗೆಲ್ಲ, ನೀವು ಯಾರು ಸರಿಯಾಗಿ ತುಂಬ್ಕೋತ ಹೊಕ್ಕಿರಿ, ಕನಿಷ್ಠ ಹಿಂದಿನ ಅವಧಿ ಒಳಗ ಮೂರು ವರ್ಷ ರೊಕ್ಕ ತುಂಬಿ ನೀವು ಬಿಟ್ಟಿದ್ರ ನಿಮ್ಮ ಮನಿ ಮನಿಗೆ ಹುಡುಕ್ಯಾಡಿ ಇವತ್ತು ಎಲ್ ಐ ಸಿ ಪ್ರತಿನಿಧಿಗಳು ನಿಮ್ ದುಡ್ಡು ಕೊಡ್ಸಾಕತ್ತಾರ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರ ಹಿರೂರು ಗ್ರಾಮದಾಗ ಒಬ್ಬವರು ಪವಿತ್ರ ಹಿರೇಮಠ ಅಂತ ಹೇಳ್ಸಿಂದ ಎಲ್ ಐ ಸಿ ಮುಗಿದು ಹತ್ತು ವರ್ಷ ಆದ್ರೂ ರೊಕ್ಕ ತಕೊಂಡಿದ್ದಿಲ್ಲ. ಒಂದ್ ಲಕ್ಷ ರೂಪಾಯಿ ಏನದ ಈ ಇಪ್ಪತ್ತೆಂಟು ಒಂದು ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಜಮಾ ಮಾಡ್ಸೆವು. ಅದೇ ರೀತಿಯಾಗಿ ಇವತ್ತು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಯಾವುದು ಹುಲ್ಲೂರು ತೆಗ್ ಜಟ್ಟಿ ಅಂತ ಅನ್ನುವಂಥ ಊರಾಗ ಇವತ್ತು ಮಾರುತೇಶ್ ಜಾಧವ್ ಚವಾಣ್ ಅಂತ ಹೇಳಿ ಒಬ್ಬ ವ್ಯಕ್ತಿ ವ್ಯಕ್ತಿ ತೀರ್ಕೊಂಡಿದ್ದ. ಆದ್ರ ಆ ಮನೆಯವ್ರಿಗೆ ಎಲ್ ಐ ಸಿ ಮಾಡಿದ ಬಗ್ಗೆನೇ ಗುರ್ತಿರ್ಲಿಲ್ಲ. ಆದ್ರ ಎಲ್ ಐ ಸಿಯನ್ನ ಅವ್ರ ಮನೆಗೆ ಹೋಗಿ ಅವ್ರ ಹೆಂಡತಿಗೆ ನಾವು ರೊಕ್ಕ ಕೊಟ್ಟಿಂದ ಬಂದಿದ್ದ ಉದಾಹರಣೆ ಅದ. ಅದೇ ರೀತಿ ಇವತ್ತು ಹಿಂದಿನ ಅವಧಿಯೊಳಗ ಹೇಳಿದೆ ನಾನು, ಎಂಟು ಸಾವಿರ ಮೂರು ಸಾವಿರ ಹನ್ನೊಂದು ಸಾವಿರ ಹಿಂಗೆ ಪ್ರೀಮಿಯಂ ಇರ್ತಿತ್ತು, ಕಡಿಮೆ ರಿಟರ್ನ್ ಬರ್ತಿತ್ತು. ಈಗ ಜೀವನ ಉತ್ಸವ, ಜೀವನ ಉಮಂಗ ಹಾಗೂ ಹೆಲ್ತ್ ಪ್ಲಾನ್ ಅಂತ ಸಾಕಷ್ಟು ಪಾಲಿಸಿಗಳು ಬರಾಕ್ತಾವು. ಹೆಚ್ಚಿನ ಪ್ರೀಮಿಯಂ ತುಂಬ್ರಿ, ಹೆಚ್ಚಿನ ಆದಾಯ ತಗೋರಿ. ಅದೇ ರೀತಿಯಾಗಿ ಮುಂದಿನ ಇವತ್ತು ಜೀವನಕ್ಕೆ ಏನು ಬೇಕಾಗ್ಯದಪ್ಪ ಅಂತಂದ್ರೆ, ನಮ್ಮ ವ್ಯಕ್ತಿ ಬದುಕಬೇಕಾಗಿತ್ತಪ್ಪ ಅಂದ್ರೆ ಹೆಲ್ತ್ ಅವಶ್ಯಕತೆ ಐತಿ, ಹೆಲ್ತ್ ಪ್ಲಾನ್ ಮಾಡ್ರಿ. ಅದೇ ರೀತಿ ಇವತ್ತು ಹಿಂದಿನ ಕಾಲದಾಗ ಒಬ್ಬ ದುಡಿತಿದ್ದ, ಹತ್ತು ಮಂದಿ ಮನ್ಯಾಗ ಕುತ್ಕೊಂತಿದ್ರು. ಆದ್ರೆ ಇವತ್ತಿಲ್ಲ, ಹತ್ತು ಮಂದಿ ದುಡಿದ್ರು ಕೂಡ ಬದುಕುವಂತ ಸಾಧ್ಯತೆ ಕಡಿಮೆ ಅದ. ಆ ಖರ್ಚು ವೆಚ್ಚಗಳು ಹೆಚ್ಚಾಗ್ತಾವ. ಆ ದೃಷ್ಟಿಯಿಂದ ನೀವು ಪೆನ್ಷನ್ ಪ್ಲಾನ್ ಅಂತೇಳಿ ಬಂದದ ಒಂದು ಜೀವನ ಉತ್ಸವ ಮತ್ತು ಜೀವನ ಉಮಂಗ ಅಂತ ಪಾಲಿಸಿಗಳನ್ನ ನಾವು ಮಾರಾಟ ಮಾಡ್ತೇವೆ ಅಂತ ನೀವು ಖರೀದಿ ಮಾಡ್ರಿ. ನಿಮ್ಮ ಜೀವನದ ಉದ್ದಕ್ಕೂ ನೆಮ್ಮದಿಯಿಂದ ಬದುಕಾಕ ಸಾಧ್ಯ ಆಕಂತ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಸ್ವಾಮಿಗಳಿಗೆ ಧನ್ಯವಾದಗಳು.
ಅದಕ್ಕೆ ಏನಾಗಿ ಹೇಳಿದ್ರಲ್ರಿ, ನೀವು ಅಷ್ಟೇ ಮಾಡ್ರಿ. ಎಷ್ಟು ಮಾಡಬೇಕು, ಆ ಮ್ಯಾಲೆ ಕಾಣುವಂಥ ನಂಬರ್ಗೆ ನೀವು ಸಂಪರ್ಕ ಮಾಡಿದ್ರೆ ಇವೆಲ್ಲ ವಿಷಯ ಗೊತ್ತಾಕ್ಕವು. ಇದು godambi kaka ಯೂಟ್ಯೂಬ್ಗೆ ಬರ್ತದೆ. ನಮಸ್ಕಾರ.